ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ನಿಫ್ಟಿ ಮತ್ತೆ BANK NIFTY ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಸ್ಟಡಿ ಮಾಡ್ತೀರಿ, ಪ್ಲಾನ್ ಹಾಕೊಳ್ತೀರಿ, because ಫಿನ್ ನಿಫ್ಟಿ ಕೂಡ ಎಕ್ಸ್ಪೈರಿ ಇದೆ, ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಣ. Okay, what is happening in the market? Okay, ನಿನ್ನೆ ಏನೇನು ಡಿಸ್ಕಷನ್ ಮಾಡಿದ್ವಿ, ಏನೇನಾಯ್ತು, ಅದ್ರ ಔಟ್ಕಮ್ ಏನಿದೆ ಅಂತ ಫಸ್ಟ್ ನೋಡ್ಕೊಂಡ್ಬಿಡೋಣ, ಸೊ that ನಾವ್ ಏನೇನು ಅನಾಲಿಸಿಸ್ ಮಾಡ್ತಿದ್ದ ರೈಟ್ ಇದೆಯಾ ರಾಂಗ್ ಇದೆಯಾ ಅಂತ ಗೊತ್ತಾಗುತ್ತೆ. Yes, in the first instance market ನಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಏನಾಗುತ್ತೆ, ದೊಡ್ಡ ರೆಡ್ ಕ್ಯಾಂಡಲ್ ಆಗಿ ಓಪನ್ ಆಗುತ್ತೆ ಅಂಡ್ ನಿಮಗೆ ಈ ಲೆವೆಲ್ ಎಲ್ಲಾದ್ರೂ ಬಂದ್ರೆ ಇಲ್ಲಿ ನೀವು ಬೈಯಿಂಗ್ ಅಪರ್ಚುನಿಟಿ ಅಂತ ಹುಡುಕ್ತೀರಿ ಅನ್ನೋ ಒಂದು ಒಂದು ಪಾಯಿಂಟ್ ಅನ್ನ ಡಿಸ್ಕಷನ್ ಮಾಡಿದ್ವಿ. Yes sir, market has created that one. Okay, around twenty four eight sixty eight fifty ವರೆಗೂ ಬಂದ. ಆಮೇಲೆ ಮಾರ್ಕೆಟ್ ಹೋಗಿದ್ದು almost high twenty twenty five thousand all time high. So all time high reach ಆದಾಗೆಲ್ಲ market ನಲ್ಲಿ ಹ್ಯೂಜ್ ಆಗಿ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಈ ಐಟಮ್ ಕೂಡ ಈ ಐಟಮ್ ಕೂಡ ಎರಡೂ ಕೂಡ ನೀಟಾಗಿ ವರ್ಕ್ ಅದೇ ರೀತಿ ಆಗಿದೆ. ಸೊ ಎನಿವೆ, ನಿಮ್ಗೆ ಏನ್ ಕಾಣುತ್ತೆ, ಮಾರ್ಕೆಟ್ ಸರ್ ಈ ರೀತಿ ಬಿದ್ದ್ಬಿಟ್ಟಿದ್ದಾನೆ, ಈಗ ಮಾರ್ಕೆಟ್ ಕಂಪ್ಲೀಟ್ಲಿ ಡೌನ್ ಸೈಡ್ ಹೋಗ್ತಾನ? No, not like that. Okay, ಅದ್ರ ಬಗ್ಗೆನೇ ಕೂಡ ಇವತ್ತು ಡೀಟೇಲ್ ಡಿಸ್ಕಷನ್ ಮಾಡೋಣ. ಓಕೆ, BANK NIFTY ಡಿಸ್ಕಷನ್ ಮಾಡಿದ್ವಿ. ಎಸ್, ಬಾಕಿ ಮಾರ್ಕೆಟ್ ನಲ್ಲಿ BANK NIFTY ಡಿಸ್ಕಷನ್ ಮಾಡಿದ್ದು ಏನಪ್ಪಾ ಅಂದ್ರೆ ಮೇಜರ್ ಲೆವೆಲ್ ಇದಿದೆ ಸರ್, ಫಿಫ್ಟಿ ಒನ್ ಏಟ್ ಹತ್ರ ಹತ್ರ ಇದೆ. ಇಲ್ಲಿ ನಿಮ್ ಸೆಲ್ಲಿಂಗ್ ಅಪಾರ್ಚುನಿಟಿ ಹುಡುಕ್ಬೋದು, ಇಲ್ಲಾಂದ್ರೆ ಇದ್ರ ಮೇಲ್ಗಡೆ ನಿಂತಾರೆ ನಿಮಗೆ ಟಾರ್ಗೆಟ್ ಆಗುತ್ತೆ ಫಿಫ್ಟಿ ಟೂ ತೌಸಂಡ್ ಅಥವಾ fifty two thousand two hundred level ಅಂತ ಡಿಸ್ಕಷನ್ ಮಾಡಿದ್ದೇ ಇತ್ತು. Yes, this was a successful because market ಇಲ್ಲಿ ಬಾಕ್ಸ್ ಬ್ರೇಕ್ ಔಟ್ ಆಗಿದೆ ನೋಡ್ಕೊಳ್ಳಿ sir, and it has gone very easy here. So ಈ ಟ್ರೇಡ್ ಕೂಡ ಸಕ್ಸಸ್ಫುಲ್ ಆಗಿದೆ ಅಂತ ತಿಳ್ಕೋತೀನಿ. So let us start with ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ನಾಳೆ ದಿನ. Okay, first of first day angle ಅಲ್ಲಿ ಸ್ವಿಚ್ ಮಾಡೋಣ. ಎಸ್, ಮಾರ್ಕೆಟ್ ನಲ್ಲಿ ಒಂದು ಪ್ರಾಫಿಟ್ ಬುಕಿಂಗ್ ಬಂದಿದೆ and all time high reach ಮತ್ತು psychological about twenty five thousand reach ಆಗಿದೆ. ಮಾರ್ಕೆಟ್ ನಲ್ಲಿ ಒಂದು ಸೆಲ್ ಆಫ್ ಸೆಲ್ ಆಫ್ ಆಗಿದೆ. Don't worry sir, market ನಾಳೆ ಏನಾಗ್ಬೋದು. ಸೊ ಮೂವಿಂಗ್ ಬರೋ ಸ್ವಿಚ್ ಮಾಡಿದ್ರೆ ಬಹಳ ದೂರ ಇದೆ, ನೋ ಪ್ರಾಬ್ಲಮ್ here. So ವಾಪಸ್ ನಾ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಒಂದು ಇಂಪಾರ್ಟೆಂಟ್ ಐಟಮ್ ಕಾಣುತ್ತೆ sir. What is this? Because market ಏನಾಗಿದೆ ಸರ್, ಬ್ರೇಕ್ಔಟ್ ಆಗಿದೆ. ಓಕೆ, ನೋಡ್ಕೊಳ್ಳಿ ಸರ್, ಬ್ರೇಕ್ಔಟ್ ಆಗಿದೆ. ಆಗಿದ್ಮೇಲೆ ಏನಾಗಿದೆ ಸರ್, ಇದೊಂದು ಡಿಪ್ ಕೊಟ್ಟಿದೆ. ನಾನು ನಿಮ್ಗೆ ಏನ್ ಹೇಳಿದೇನಪ್ಪ ಅಂದ್ರೆ ಸರ್, ಡಿಪ್ ಕೊಟ್ಟಾಗ ಮೇಲೆ ಏನೆಲ್ಲ ಬೈ ಮಾಡ್ಲಿಕ್ಕೆ ನೋಡ್ಬೇಕು ರಾದರ್ ದ್ಯಾನ್ ಸೆಲ್ಲಿಂಗ್ here ಅಂತ ಡಿಸ್ಕಷನ್ ಮಾಡಿದೀವಿ. ಸೊ ಎನಿವೆ, ಈಗ ಸದ್ಯದ ಮಟ್ಟಿಗೆ ನಾವು ಕೂಡ ಈಗ ಬೈಯಿಂಗ್ ಅಪರ್ಚುನಿಟಿನ ಹುಡುಕ್ತೀವಿ rather than selling here. So selling ಕೂಡ ಮಾಡೋಣ ಯಾವಾಗಂತೂ ಕೂಡ ಡಿಸ್ಕಷನ್ ಮಾಡ್ತೀನಿ ಇಡೀ ಸಿರೀಸ್ ಒಳಗಡೆ. ಸೊ here ಒಂದು ಇಂಪಾರ್ಟೆಂಟ್ ಝೋನ್ ಇದೆ, that is twenty four thousand nine hundred level. Okay, on the bottom side twenty four thousand eight hundred level. So this a major level ಇದೆ. ಸೊ ಮಾರ್ಕೆಟ್ ಇದೇ ಝೋನ್ ಒಳಗಿದೆ ಅಂದ್ರೆ ನಮ್ಮ ಟ್ರೇಡ್ ಸೆಟಪ್ಸ್ಗಳು ಅಷ್ಟು ನೀಟಾಗಿ ವರ್ಕ್ ಆಗೋದಿಲ್ಲ.
So in case market ನಲ್ಲಿ ಈ higher level twenty four thousand nine hundred ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ರೆ ನಾವು easily twenty five thousand and twenty five thousand two hundred ಕೂಡ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. Because most of the valuable area ಇದು ಇದೆ, because earlier selling zone area and now it's working like a support area. So obviously buyers ಇಲ್ಲಿ ಕೆಳಗಡೆ ಇರ್ತಾರೆ, ಸೆಲ್ಲರ್ಸ್ ಮೇಲ್ಗಡೆ ಇರ್ತಾರೆ. ಇವರಿಬ್ಬರು ಫೈಟ್ ಅಲ್ಲಿ ತಪ್ಪ ನಡುವೆ ಇದ್ರೆ twenty twenty four eight hundred nine hundred ಒಳಗಡೆ ಫೈಟ್ ಆಗ್ತಾ ಇದ್ರೆ ನಮ್ಮ ಟ್ರೇಡ್ಗಳು ಎಕ್ಸಿಕ್ಯೂಟ್ ಆಗುವುದಿಲ್ಲ. I am repeating here, ಇಲ್ಲಿ ಯಾವುದೇ ರೀತಿ ಟ್ರೇಡ್ ಎಕ್ಸಿಕ್ಯೂಟ್ ಮಾಡೋದು ಬೇಕಾಗಿಲ್ಲ, because no trading zone mark ಮಾಡೋಣ, because buyer sellers fight ಆಗ್ತಾ ಇದೆ. ನಮಗೆ ಬೇಕು clear picture. That is once market ಇದ್ರ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಆದ್ರೆ ಎಸ್ ಮಾರ್ಕೆಟ್ ಅಲ್ಲಿ ಫಸ್ಟ್ ಆಗಿ ಟ್ವೆಂಟಿ ಫೈವ್ ತೌಸಂಡ್ ಇದೆ, ಅದನ್ನು ದಾಟಿದ್ರೆ twenty five thousand one hundred two hundred ಅಂತ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ವೆರಾಸ್ ಇದ್ರ ಕೆಳಗಡೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ನಮ್ಗೆ ಈಸಿ ಟ್ರೇಡ್ ಸಿಗುತ್ತೆ. That is twenty four seven hundred and twenty four six hundred always the next level of supports ಗಳನ್ನ ನೀವು ಟಾರ್ಗೆಟ್ ಮಾಡ್ತೀರಿ. ಸೊ ಇದನ್ನು ಕೂಡ ಬ್ರೇಕ್ ಆಗ್ತಿದೆ ಅಂತ ಆವಾಗ ಕೂಡ ಸ್ವಲ್ಪ ಮೇಲ್ಗಡೆ ಕೆಳಗಡೆ ಇರುವ ಮೇಜರ್ ಲೆವೆಲ್ಸ್ ಗಳನ್ನ ಡ್ರಾ ಮಾಡ್ತಾ ಮಾಡ್ತಾ ಶಿಫ್ಟ್ ಮಾಡೋಣ ನಮ್ಮ ಟಾರ್ಗೆಟ್ಸ್ ಗಳನ್ನ. But here twenty four nine hundred twenty four eight hundred ಲೆವೆಲ್ಗಳನ್ನ ನೀವು ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. So in case flat open ಆದ್ರೆ ಐದರ್ ಸೈಡ್ ಬ್ರೇಕ್ಔಟ್ಗೆ ನೀವು ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ, not in the middle. Okay, in case gap up open ಆಗಿದ್ರೆ around twenty four thousand nine hundred twenty ಅದು ಟ್ರೇಡ್ ಆಗ್ತಾ ಇದ್ರೆ ಎಸ್ ಸರ್, ನಮ್ಮ ಅನಿಸಿಕೆ ಪ್ರಕಾರ ಮಾರ್ಕೆಟ್ ಏನಾಗಿದೆ ಈ ಝೋನ್ ಇಂದ ಹೊರಗಡೆ ಬಂದಿದ್ದಂಗಿದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ yes easy target is twenty five thousand ಒಂದು. Okay, huge gap up like twenty four thousand nine fifty nine eighty ಈ ರೀತಿ ಓಪನ್ ಆಗಿದೆ. ಸೊ ಅವಾಗ ಏನ್ ಮಾಡ್ತೀರಿ? Yes, this is earlier level of sell out. Okay, ಇವತ್ತು ಸೆಲ್ ಔಟ್ ಇಲ್ಲಿಂದ ಆಗಿದೆ. ಸೊ ಮತ್ತೆ ಇಲ್ಲಿಂದ ಸೆಲ್ಲಿಂಗ್ ಬರುವ ಚಾನ್ಸಸ್ ಕೂಡ ಇರುತ್ತೆ. Yes, in case you can see this is a double top ಆಗಬಹುದು ಅನ್ನೋ ಲೆಕ್ಕ ಕೂಡ ಇರ್ತದೆ. ಇಲ್ಲಿಂದ ಸೆಲ್ಲಿಂಗ್ ತಗೋಬಹುದು, but provided wait for it. Market ಈ ಲೆವೆಲ್ ನ ಟ್ವೆಂಟಿ ಫೈವ್ ತೌಸಂಡ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ ನಿಮ್ಮ ಪೊಸಿಷನ್ಸ್ ಇಲ್ಲಿ ಕ್ರಿಯೇಟ್ ಆಗ್ಲಿಕ್ಕೆ ಶುರು ಆಗುತ್ತೆ. So selling side, buying this side ಅಂತ ಥಿಂಕ್ ಮಾಡ್ತೀರಿ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ. So in the sense market ಏನಾಗಿದೆ sir, gap down twenty four thousand eight hundred ಕೆಳಗಡೆ ಓಪನ್ ಓಪನ್ ಆದ ತಕ್ಷಣ ನೀವು ಸೆಲ್ಲಿಂಗ್ ಮಾಡೋದಿಲ್ಲ. ಸೊ ನಮಗೇನ್ ಬೇಕು, ಲೋವರ್ ಹೈ ಸ್ಟ್ರಕ್ಚರ್ ಬೇಕೇ ಬೇಕು. Because sellers control ತಗೊಂಡಂತ ಗೊತ್ತಾಗೋದು ಹೆಂಗೆ ಸರ್? ಮಾರ್ಕೆಟ್ ಯಾವ್ದು ಹೆಲ್ದಿ ಟ್ರೆಂಡ್ ಏನಪ್ಪ, ಅಪ್ ಟ್ರೆಂಡ್ ಅಂದ್ರೆ ಈ ರೀತಿ ಹೋಗುತ್ತೆ, ಓಕೆ, ಡೌನ್ ಟ್ರೆಂಡ್ ಅಂದ್ರೆ ಈ ರೀತಿ ಹೋಗುತ್ತೆ. ಸೊ ಇಲ್ಲಿ ಏನಪ್ಪ ಲೋವರ್ ಹೈ ಆಗ್ತಾ ಇದ್ರೆ yes it confirms the selling, higher low ಆಗ್ತಾ ಇದ್ರೆ confirms the upper going. So ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಬ್ರೇಕ್ ಡೌನ್ ಆದ್ಮೇಲೆ ಲೋವರ್ ಹೈ ಆದ್ಮೇಲೆ ಟ್ರೇಡ್ ತಗೋತೀವಿ twenty four seven hundred, twenty four six hundred. Okay, huge gap down in the sense like twenty four thousand seven hundred ಹತ್ರ ಆಸ್ಪಾಸ್ ಓಪನ್ ಆಗಿದೆ ಅಂದ್ರೆ wait for it, wait for it. Because market ಏನಿದೆ ಸರ್, ಈ ಬೌಂಡ್ರಿಗೆ ಅಥವಾ ಈ ಬೌಂಡ್ರಿಗೆ ನಡುವೆ ಇರೋದ್ರಿಂದ ಯೂಶುವಲಿ ಮಾರ್ಕೆಟ್ ಏನಾಗುತ್ತೆ, ಒಂದು ಬೌಂಡ್ರಿ ಸಿಗ್ಲಿ. ಸೊ ನಾವೇನ್ ಮಾಡೋಣ, ಬೌಂಡ್ರಿ ಟ್ರೇಡ್ ಮಾಡೋಣ. So twenty four six hundred ಆಸ್ಪಾಸ್ ಬರ್ತಾ ಇದೆ, ಬೈಯಿಂಗ್ ಅಪರ್ಚುನಿಟಿ ಹುಡ್ಕೊಳ್ಳೋಣ. ಎಸ್, ಇಲ್ಲ ಮಾರ್ಕೆಟ್ ಈ ಝೋನಿಗೆ ಬರ್ತಾ ಇದೆ, ಸೆಲ್ಲಿಂಗ್ ಅಪರ್ಚುನಿಟಿ ಹುಡ್ಕೊಳ್ಳೋಣ. ಈ ರೀತಿ ಪ್ಲಾನ್ ಹಾಕೋತೀವಿ.
So in case ಮತ್ತೊಮ್ಮೆ ಏನಾಗ್ತದೆ, ಮಾರ್ಕೆಟ್ ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಡೌನ್ ಹತ್ರ ಹತ್ರ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಆಸ್ಪಾಸ್ ಓಪನ್ ಆಗುತ್ತೆ, ಬಟ್ ಕಂಪ್ಲೀಟ್ ಕವರ್ ಮಾಡುತ್ತೆ ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ. ಅಂಡ್ ಮಾರ್ಕೆಟ್ ಮತ್ತೆ ಸೈಡ್ ವೇಸ್ ಅಪ್ ಸೈಡ್ ಹೋಗ್ಲಿಕ್ಕೆ ಶುರು ಮಾಡುತ್ತೆ. ನಮ್ಗೆ ಬೇಕಾಗಿರೋ level twenty four thousand eight fifty ಅಥವಾ ನೈನ್ ಹಂಡ್ರೆಡ್ ಲೆವೆಲ್, ಅದ್ರ ಮೇಲೆ ಟ್ರೇಡ್ ತಗೋತೀರಿ. ಈ ರೀತಿ huge gap up, gap down, flats ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ. ಮೇಜರ್ ಟೂ ಲೆವೆಲ್ಸ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ, twenty twenty four nine hundred up line and twenty four eight hundred below line here. So option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ, ಮೇಜರ್ ಲೆವೆಲ್ ಅಲ್ಲಿ ಆಪ್ಷನ್ ಚೈನ್ ಒಳಗಡೆ major support on the base of the open interest is at twenty four thousand eight hundred level. So twenty four eight hundred call ಮತ್ತು ಪುಟ್ ಸೈಡ್ ಎರಡೂ ಕಡೆ ನೋಡ್ಕೊಳ್ಳಿ ಸರ್. ಆಬ್ವಿಯಸ್ಲಿ ನೋಡ್ಕೊಳ್ಳಿ, ಮೊನ್ನೆ ಕೂಡ ಡಿಸ್ಕಸ್ ಸಾರಿ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ ಪ್ರಕಾರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಎಲ್ಲಿತ್ತು, ಇಲ್ಲೇ ಇತ್ತು. ಈಗ ಒಂದು ಆಂಗಲ್ ಅಲ್ಲಿ ನೋಡಿ ಸರ್, ಈ ಕಡೆನೂ ಕೂಡ ಯಾರಾದ್ರೂ ಗೇನ್ ಮಾಡಿದಾರ, ಈ ಕಡೆ ಯಾರಾದ್ರೂ ಗೇನ್ ಮಾಡಿದಾರ? Nobody has gain here because of the I V D K ಆಗಿರಬಹುದು. You can go and check that. India VIX ನೋಡೋಣ, ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ ಇಂಡಿಯಾ ವಿಕ್ಸ್ ಪ್ರಭಾವ ಯಾವ ರೀತಿ ಇರುತ್ತೆ ಅಂತೇಳಿ. See this one, India VIX ಏನೋ ರೈಸ್ ಆಗಿದೆ, ಬಟ್ ಮಾರ್ಕೆಟ್ ನಲ್ಲಿ ಏನಾಗಿದೆ, ಟೈಮ್ ಡಿಕೆ ಆಗಿದೆ. And at the same time ನೋಡ್ಕೋಬೇಕು ಏನಪ್ಪಾ ಅಂದ್ರೆ ಮಾರ್ಕೆಟ್ ಹ್ಯಾಸ್ ಟ್ವೆಂಟಿ ಫೈವ್ ದಿಂದ ಮೇಲ್ಗಡೆ ಹೋಗಿದೆ. ನೋಡ್ಕೊಳ್ಳಿ ಸರ್, ಇವತ್ತು ಕೂಡ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ನೈನ್ ಕೂಡ ಮೇಲ್ಗಡೆ ಹೋಗಿದೆ. ಬಟ್ ಇವೊಂದು ಏನಾಗಿದೆ, ಪ್ರೀಮಿಯಮ್ಸ್ ಡೌನ್ ಆಗಿದೆ ಎರಡೂ ಕಡೆ, because market ಎಲ್ಲೂ ಅಳ್ಳಾಡಿ ಇಲ್ಲ. Number one, I'm repeating here, market ಎಲ್ಲೂ ಅಳ್ಳಾಡಿಲ್ಲ. ಹತ್ರ ಹತ್ರ only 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 seven eight points ups and downs ಆಗಿದೆ ಮಾರ್ಕೆಟ್. ಸೊ ನಿನ್ನೆ ಓಪನ್ ಆಗಿದ್ದಲ್ಲ ಅಷ್ಟೇ ಸರ್, ಅಷ್ಟೇ ಅದ್ರ ಆಸ್ಪಾಸ್ ಇರೋದ್ರಿಂದ most of the premiums are not increase on the either side. ಈ ರೀತಿ ಆಗೋದ್ರಿಂದಾನೇ ಈ ಸ್ಟ್ರಾಡಲ್ ಜನ ಈಸಿಲಿ ದುಡ್ಡು ಮಾಡ್ಕೋತಿದ್ದಾರೆ. So anyway, out of money ಒಳಗಡೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್. ಅಲ್ಲಿಂದ ಮಾರ್ಕೆಟ್ ನಿನ್ನೆಯಿಂದ ಕೂಡ ಹೈಯೆಸ್ಟ್ ಇತ್ತು ಮಾರ್ಕೆಟ್, ಅಲ್ಲಿಂದ ಕೂಡ ಸೆಲ್ ಆಫ್ ಆಗಿರೋದ್ರಿಂದ this a major resistance on the upper side and major support on the down side twenty four eight hundred ಬಿಟ್ರೆ seven hundred and twenty four thousand six hundred level. ಅಲ್ಲಿ ನಾವು ಟೆಕ್ನಿಕಲ್ ಪ್ರಕಾರ ಸಪೋರ್ಟ್ ಅಂತ ಮಾರ್ಕ್ ಮಾಡಿ ಕೂಡ ಇಟ್ಕೊಂಡಿದೀವಿ. ಓಕೆ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಏರಿಯಾ ನೋಡ್ಕೊಂಡಿದ್ದೀರಿ. Let's go to the Bank Nifty. Okay, bank ನಿಫ್ಟಿನಲ್ಲಿ ಏನಾಗಿದೆ structure completely here. Okay, number one point here, day angle switch ಮಾಡಿ ನೋಡ್ಕೊಳ್ಳಿ and I will remove all these things. Okay, remove ಮಾಡಿದ್ರೆ ಮಾರ್ಕೆಟ್ ಏನಾಗಿದೆ, ಕಂಪ್ಲೀಟ್ಲಿ ಮಾರ್ಕೆಟ್ ಮೇಲ್ಗಡೆ ಹೋಗಿದ್ದಾನೆ, but sellers at the end completely control ತಗೊಳೋದಂಗೆ ಕಾಣ್ತದೆ. Okay, very nice structures happen here. So ನೋಡೋಳಿ, okay, moving average ನೋಡ್ಕೊಂಡ್ರೆ ಇವತ್ತು ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ನ ಆಲ್ಮೋಸ್ಟ್ ಕ್ಲೇಮ್ ಮಾಡ್ಲಿಕ್ಕೆ ಹೋಗಿದ್ದ, ಬಟ್ ಅದನ್ನ ರಿಜೆಕ್ಷನ್ ಮಾಡಿದ ಮಾರ್ಕೆಟ್. ಅಂಡ್ ಬಾಟಮ್ ಲೈನ್ ಅಲ್ಲಿ fifty thousand eight hundred level fifty day moving average ಕೂಡ ಕಾಯ್ತಾ ಇದೆ. ಸೊ ನಾ ಏನ್ ಮಾಡ್ತೀನಿ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ, ಒಂದು ಈಸಿ ಸ್ಟ್ರಕ್ಚರ್ಸ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡ್ತೀನಿ. What is this easy level of structures? ಒಂದು ಎರಡು ಮೂರು. Can you draw this one? Yeah, twenty fifty two thousand ಆಸ್ಪಾಸ್ಗೆ ಇದೊಂದು ಲೆವೆಲ್ ಬಂದು ಕುತ್ಕೊಳ್ತದೆ. ಓಕೆ, ಸೂಪರ್. ಈಗ ಏನ್ ಮಾಡ್ತಾನೆ, ಮತ್ತೊಂದು ಈ ಸಪೋರ್ಟ್ ಕೂಡ ಡ್ರಾ ಮಾಡ್ತೀರಿ. This is here ಒಂದು ಎರಡು ಮೂರು. Yes, this is a major level writing. Okay, ಈ ರೀತಿ ಮಾಡಿದ್ವಾ. Okay, nice. This is a major resistance, that is fifty two thousand major level of resistance ಅಂತ ಗೊತ್ತಾಗುತ್ತೆ as per this resistance trend line. Okay, and this horizontal resistance. So bank Nifty ಒಳಗೆ ಮೊಮೆಂಟಮ್ ಆಗೋದು ಆದಷ್ಟು ಕಷ್ಟ ಸಾಧ್ಯ ಅಂತ ಹೇಳಿಕೊಡ್ತಾ ಇದೆ ಈಗ ಸದ್ಯದ ಮಟ್ಟಿಗೆ. Okay, and major level support ಕೂಡ ಡ್ರಾ ಮಾಡೋಣ, which is that level. Okay, market ಈಗ ನಿಂತಿರುವ ಲೆವೆಲ್ ಕೂಡ ಮೇಜರ್ ಸಪೋರ್ಟ್ ಇದೆ, that is very important. Fifty one thousand three hundred ಆಸ್ಪಾಸ್ ಇದೆ. ಓಕೆ, ನಿನ್ನೆ ಮಾರ್ಕೆಟ್ ಎಲ್ಲಿ ಓಪನ್ ಆಗಿದ್ದ ಅಲ್ಲೇ ಕ್ಲೋಸ್ ಆಗಿದೆ almost. So around BANK NIFTY ಒಳಗೆ ಕೂಡ ಗೇನ್ ಆಗಿದ್ದು ಎಷ್ಟು sir? Only hundred and ten points. So fifty one four hundred showcase ಮಾಡ್ತಾ ಇದೆ ಕ್ಲೋಸಿಂಗ್ ಬೇಸಿಸ್ ಮೇಲೆ. ಸೊ ಈಗ ಓಪನಿಂಗ್ ಮೇಲೆ ನಾವು ಏನೇನು ಟ್ರೇಡ್ ಮಾಡ್ತೀವಿ? ಸೊ here ಒಂದು ಈಸಿ ಸ್ಟ್ರಕ್ಚರ್ ಏನ್ ಕಾಣೋದಪ್ಪ ಅಂದ್ರೆ, ಎಸ್, ಬೌಂಡ್ರಿ ಟ್ರೇಡಿಂಗ್ ಈಸಿ ಮಾಡಬಹುದು sir, because earlier level of support is working here. So fifty one thousand three hundred ಅಥವಾ fifty one thousand two hundred logically think ಮಾಡಿದ್ರೆ, ಸೊ ಫಿಫ್ಟಿ ಒನ್ ಟೂ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮಾತ್ರ ಮಾರ್ಕೆಟ್ ನಲ್ಲಿ ಒಂದು ಮೊಮೆಂಟಮ್ ಸಿಗ್ಬೋದು. ಲೋವರ್ ಹೈ ಆದ್ರೆ then we can target for this level of target, that is fifty thousand nine hundred level number one, and next level target ಸಿಗೋದು fifty thousand eight hundred to six hundred level. So ಎರಡು ಟಾರ್ಗೆಟ್ ಸಿಗುತ್ತೆ in case fifty one two hundred ಕೆಳಗಡೆ ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಲಿ hundred and two hundred points ಕೆಳಗಡೆ. Okay, in case market fifty one four hundred ಆಸ್ಪಾಸನೆ trade ಆಗ್ತಾ ಇದ್ರೆ ನಮ್ಮ ಟ್ರೇಡ್ಗಳು ಈಸಿಲಿ ನಾವೇನ್ ಮಾಡ್ತೀವಿ, ಹೈಯರ್ ಲೋ ಸ್ಟ್ರಕ್ಚರ್ಸ್ ಇಲ್ಲಿ ಸಿಗ್ತಾ ಇದ್ರೆ ಸೊ ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಬುಲ್ ಕಾಲ್ ಸ್ಪ್ರೆಡ್ ಅಥವಾ ಸ್ಟ್ರಾಟಜಿಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. Because market intensified selling ಆಗಿದೆ. ಇಂಟೆನ್ಸಿಫೈಡ್ ಸೆಲ್ಲಿಂಗ್ ಆದ್ರೆ ಸೆಲ್ಲರ್ಸ್ ಕಂಟ್ರೋಲ್ಸ್ ಜಾಸ್ತಿ ಇರುತ್ತೆ ಅಂಡ್ ಈಸಿಲಿ ಬಾಯಿಂಗ್ಸ್ ನ ಕ್ರಿಯೇಟ್ ಮಾಡೋದ್ರ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಹೋಗೋದ್ರಿಂದ ನೀವು ಲಾಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾವು ಏನ್ ಮಾಡ್ತೀವಿ, ಬುಲ್ ಕಾಲ್ ಸ್ಪ್ರೆಡ್ ಅಂತ ಸ್ಟ್ರಾಟಜಿಗಳನ್ನ ಮಾಡ್ಕೋತೀವಿ. ಅದರ್ವೈಸ್ because market ಅಲ್ಲಿ ಹ್ಯೂಜ್ ಸೆಲ್ಲರ್ಸ್ ಇಲ್ಲಿದ್ದಾರೆ, ಹ್ಯೂಜ್ ಬಯರ್ ಇಲ್ಲಿದ್ದಾರೆ ಅಂತ ಗೊತ್ತಾದ್ರೆ ನಮ್ಗೆ ಏನ್ ಮಾಡೋಣ ಸರ್, ಈಸಿ ಸ್ಟ್ರಕ್ಚರ್ ಏನಪ್ಪ, fifty two thousand call sell ಮಾಡೋಣ and the bottom side fifty one thousand put sell ಮಾಡೋಣ. ಈಸಿಲಿ ತೀಟಾ ಅಡಿಕೆಯಿಂದ ದುಡ್ಡು ಮಾಡ್ಕೋತೀರಿ. That is easiest thinking of here. So in case market gap up ಆಗಿದಾನೆ sir, fifty one six hundred, fifty one thousand six fifty open ಆದ್ರೆ ಸೊ ಆಬ್ವಿಯಸ್ಲಿ ನಮಗೆ ಬೇಕಾಗಿರೋ ಮೇಜರ್ ಲೆವೆಲ್ ಇಲ್ಲೇ ಇದೆ. ಸೊ ಇಲ್ಲಿಂದ ಸೆಲ್ಲಿಂಗ್ ಸಿಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಒಂದು ಲಾಜಿಕಲ್ ಇನ್ನೊಂದು ಪಾಯಿಂಟ್ ಡಿಸ್ಕಷನ್ ಮಾಡೋಣ. ಸೊ ಫಿಬೋನಸಿ ಹಾಕಿ ಇಲ್ಲಿಂದ ಇಲ್ಲಿಗೆ ಡ್ರಾ ಮಾಡಿದ್ರೆ the very important level sir, fifty percent level ಕೂಡ ಆಸ್ಪಾಸ್ ಸಿಗೋದೆಲ್ಲಪ್ಪ ಅಂದ್ರೆ ಈ ಬೌಂಡ್ರಿಗೆ, and sixty one point eight level ಕೂಡ ಸಿಗೋದು ಇದೇ ಝೋನು. ಸೊ ಈ ಝೋನು ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ತರ ಕೆಲಸ ಮಾಡೋದು, that is fifty one eight hundred to fifty two thousand. ಇದನ್ನ ದಾಟುವುದು ಆಲ್ಮೋಸ್ಟ್ ಅಸಾಧ್ಯ ಲೆಕ್ಕದಲ್ಲಿದೆ, ಆಲ್ಮೋಸ್ಟ್ ನಾಳೆವರೆಗೂ at least, because that kind of structure actually built up here. So in case ನಿಮಗೆ ಇಲ್ಲಿ ಜಾಗದಲ್ಲಿ ಸೆಲ್ಲಿಂಗ್ ಸಿಗ್ತಾ ಇದ್ರೆ ಈಸಿ ತಗೊಳ್ಬಹುದು, ಸ್ಮಾಲ್ ಎಸ್ ಇಟ್ಕೋಬಹುದು and target fifty one six hundred, fifty one thousand four hundred target ಮಾಡ್ಲಿಕ್ಕೆ ಈಸಿ ಸ್ಟೆಪ್ ಇದೆ ಇಲ್ಲಿ. ಓಕೆ, ನಾವು ಈಗ ಎರಡು ಬೌಂಡ್ರಿಗಳು ನೋಡ್ಕೊಂಡಿದ್ರಿ.
ಅಂಡ್ ಈ ಬೌಂಡ್ರಿ ಕೂಡ ಕೆಳಗಡೆ ನೋಡ್ಕೊಂಡಿದ್ರಿ, that is fifty one two hundred and fifty one thousand eight hundred level ನೋಡಿದ್ರಿ. ಮಧ್ಯದಲ್ಲಿದ್ದರೆ ಸ್ಟ್ರಾಂಗಲ್ಗಳು ವರ್ಕ್ ಆಗ್ತದೆ ಅಂತ ಗೊತ್ತದ. ಇದರ್ವೈಸ್ ಇಲ್ಲಿ ಸೆಲ್ಲಿಂಗ್ ಮಾಡ್ತೀರಿ. ಇದ್ರ ಮೇಲೆಗಡೆ ಕೂಡ ಹೋದ್ರು ಈಸಿ ಸ್ಟೆಪ್ ಇಲ್ಲ sir, because in case zoom out ಹಾಕೊಂಡು ನೋಡಿದ್ರು ಕೂಡ ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಸ್ಟ್ರಾಂಗ್ ಇದಾರೆ. Because sellers on the trend line resistance ಪ್ರಕಾರ ಈಸಿಲಿ ಮೇಲೆಗಡೆ ಹೋಗ್ಲಿಕ್ಕಂತೂ ಕೊಡೋದಿಲ್ಲ. ಸೊ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ ಈ ಎಕ್ಸ್ಪೈರಿವರೆಗೆ ಅಟ್ಲೀಸ್ಟ್, because ಈ ಬುಧವಾರವರೆಗೂ ಎಕ್ಸ್ಪೈರಿವರೆಗೂ fifty two thousand upper side and fifty one thousand the broader ನಾವೇನ್ ಮಾಡಿದ್ವಿ, ಮಾರ್ಕೆಟ್ ನಲ್ಲಿ ಲೆವೆಲ್ಸ್ ಗಳನ್ನ ಡ್ರಾ ಮಾಡ್ಕೊಂಡು ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದರ್ವೈಸ್ ಬೌಂಡ್ರಿ ಟ್ರೇಡ್ ಮಾಡ್ಲಿಕ್ಕೆ ಎಕ್ಸ್ಪೆಕ್ಟೆನ್ಸಿ ಕ್ರಿಯೇಟ್ ಮಾಡ್ತೀವಿ. ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೆ ಯೂಶಲಿ ಮಾರ್ಕೆಟ್ ನಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು fifty thousand eight hundred on bottom line ಅಥವಾ ಈ ಎಕ್ಸ್ಪೈರಿಗೆ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಆಗಬಹುದು ಅನ್ನೋದು ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಓಕೆ, ಆಪ್ಷನ್ ಚೈನ್ ನೋಡಿದ್ರೆ ಏನು ಗೊತ್ತಾಗುತ್ತೆ? Major level of support is at fifty one thousand and technical chart ಪ್ರಕಾರ ಕೂಡ ನಾವು ನೋಡ್ಕೊಂಡಿದ್ವಿ ಯಾವ ರೀತಿ ಸಪೋರ್ಟ್ ಇದೆ ಅಂತೇಳಿ. ಸೊ ಹತ್ತೊಂಬತ್ತು ಲಕ್ಷ ಅಲ್ಲಿ ರೈಟಿಂಗ್ ಆಗ್ತಾ ಇದೆ, ಹತ್ತೊಂಬತ್ತು ಲಕ್ಷ ಜನ ಇರೋದ್ರಿಂದ ಅದು major support. Okay, fifty one five hundred carries a highest support, highest resistance, that is twenty five lakh. So ಇಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ. ಇವನ್ ದೋ ಮಾರ್ಕೆಟ್ ನಾವು ಮೇಜರ್ ರೆಸಿಸ್ಟೆನ್ಸ್ ಕಾಣೋದು ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಹತ್ರ ಹತ್ರ. ಅಂಡ್ ನೀವು ಎರಡು ಕೂಡ ನೋಡ್ಬೋದು, fifty one seven hundred and eight hundred ಎರಡು ಕಡೆ ಅರೌಂಡ್ ಅರೌಂಡ್ ಹನ್ನೊಂದು ಹನ್ನೊಂದು ಲಕ್ಷ ಕೂಡ್ಕೊಂಡ್ರು ಕೂಡ it's around twenty three lakhs ಅದು ಬರುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಲೆವೆಲ್ ಇದೆ fifty one eight hundred and fifty one thousand level on the bottom line using the open interest here. So boundary trade ಮಾಡ್ಲಿಕ್ಕೆ ಅಥವಾ ರೇಂಜ್ ಟ್ರೇಡ್ ಮಾಡ್ಲಿಕ್ಕೆ ಇಲ್ಲಿ ತಯಾರಾಗ್ರಿ ಅಂತ ನಾನು ಹೇಳ್ಬಹುದು. ಸೊ ಫಿನ್ ನಿಫ್ಟಿ ಒಳಗೆ ಬಂದ್ಬಿಟ್ರೆ sir, same to same, nothing is here in the bank Nifty and changes here. Because ಇಲ್ಲಿ ಕೂಡ ಏನಾಗಿದೆ ಅಂದ್ರೆ market major level support and resistance ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದೆ. That is twenty three thousand on the bottom line and twenty three thousand four hundred on the upper line. So most probably market ನಲ್ಲಿ ಈ ಝೋನ್ ದಿಂದ ಹಿಡಿದು ಈ ಝೋನ್ ಒಳಗಡೆ ಮಾರ್ಕೆಟ್ ನಾಳೆ ಟ್ರೇಡ್ ಆಗೋ ಸಾಧ್ಯತೆ ಇದೆ. Because market ಈಗ ಇಲ್ಲಿ ಸಪೋರ್ಟ್ ತಗೊಂಡಿದೆ, that is number one, twenty three thousand two fifty level. Yes, market twenty three two fifty ಕೂಡ ಬ್ರೇಕ್ ಡೌನ್ ಆಗಿದೆಯಪ್ಪ ಅಂದ್ರೆ yes, twenty three one one hundred ಅಥವಾ twenty three thousand round number psychology ಇರೋದ್ರಿಂದ ಮಾರ್ಕೆಟ್ ಇಲ್ಲಿ ಎಕ್ಸ್ಪೈರಿ ಆಗೋದ್ರ ಬಗ್ಗೆ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. So usually market opening flat ಆಗಿದೆ ಅಂತ ತಿಳ್ಕೊಳ್ಳೋಣ. So here market twenty three thousand three fifty, twenty three thousand three eighty ಅದು ಓಪನ್ ಆಗಿದ್ದಾರೆ. ಸೊ ಯೂಶಲಿ ಏನಾಗುತ್ತೆ, ಮಾರ್ಕೆಟ್ ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ನೋಡ್ತಾ ಇದ್ರಿ, ಕಣ್ಣಿಗೆ ಕಾಣ್ತಾ ಇದೆ, this is fake break down ಆಗಿದೆ. ಮಾರ್ಕೆಟ್ ಇಲ್ಲಿ twenty three thousand four fifty ವರೆಗೂ ಬರಬಹುದು. ಬಂದ ಮೇಲೆ ಇಲ್ಲಿಂದ ಸೆಲ್ಲಿಂಗ್ ಇಂಟೆನ್ಸಿಫೈ ಆಗ್ತಾ ಆಗ್ತಾ ವಾಪಸ್ ಮತ್ತೆ ಈ ವ್ಯಾಲ್ಯೂ ಏರಿಯಾಗೆ twenty twenty three three hundred ಹತ್ರ ಹತ್ರ ಎಕ್ಸ್ಪೈರಿ ಕೂಡ ಆಗಬಹುದು. ಸೊ ಇಲ್ಲಿ ಬಂದ್ರೆ ನಿಮಗೆ ಈಸಿ ಸೆಟಪ್ ಸಿಗಬಹುದು.
Be watch out on it. Okay, in case market flat ಆಗಿ ಓಪನ್ ಆಗಿಬಿಟ್ಟು ಇದನ್ನ ಬ್ರೇಕ್ ಡೌನ್ ಮಾಡಿದ್ದ ನಿಜ ಆದ್ರೆ, ಲೋವರ್ ಹೈ ಆಗಿದ್ದ ನಿಜ ಆದ್ರೆ, yes, we are ready to for twenty three one hundred level. Okay, yes, market ಇಲ್ಲಿ in case market gap down open ಆಗಿದ್ದಾನೆ around twenty three one hundred one fifty open ಆದ್ರೆ ನಮಗೆ ವ್ಯಾಲ್ಯೂಬಲ್ ಏರಿಯಾ ಇಲ್ಲಿದೆ, ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಇದೆ. ಇಲ್ಲಿ ಬಂದ್ರೆ ನಾವೇನ್ ಮಾಡೋಣ, ಬೈಯಿಂಗ್ ಅಪರ್ಚುನಿಟಿ ಹುಡ್ಕೊಳ್ಳೋಣ for the higher targets. Yes, in case ಏನಾದ್ರೂ ಈ ನಡುವೆ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ ಈ ಬೌಂಡ್ರಿ ಸಿಕ್ಕರೆ ಸೆಲ್ಲಿಂಗ್ ಅಪರ್ಚುನಿಟಿ ಹುಡ್ಕೋಣ. That is how boundary trade can be created here. So huge gap up ಕೂಡ ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ಈಸಿಲಿ ಮೇಲ್ಗಡೆ ಹೋಗೋ ಸಾಧ್ಯತೆ ಕಡಿಮೆ ಇದೆ. In case twenty three thousand five hundred ಮೇಲೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಆಗೋದೇ twenty three six hundred level. So ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಲೆಕ್ಕ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ, ಓಪನ್ ಇಂಟ್ರೆಸ್ಟ್ ಲೆಕ್ಕದ ಪ್ರಕಾರ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಹತ್ರ ಹತ್ರ ಹದಿನಾಲ್ಕು ಲಕ್ಷ ಈ ಕಡೆ, ಹದಿನಾಲ್ಕು ಲಕ್ಷ ಈ ಕಡೆ. ಸೊ ಸ್ಟ್ರಾಡಲ್ ಜನ ಹೆವಿಲಿ ಇರಬಹುದು. ಒಂದು ಸ್ಟ್ರಾಡಲ್ ಅಂತ ಅಲ್ವೇ ಅಲ್ಲ, even you can think that ಇಲ್ಲಿ ಐರನ್ ಫ್ಲೈ ಕೂಡ ಮಾಡಿರ್ಬೋದು. Because most of ಜನ ಏನ್ ಮಾಡ್ತಾರೆ, twenty three three hundred round number psychology ಇರೋದ್ರಿಂದ ಎರಡು ಕಡೆ ಕಾಲ್ ನ ಪುಟ್ ನ ಸೆಲ್ ಮಾಡ್ತಾರೆ. ಲೈಕ್ ಟ್ವೆಂಟಿ ತ್ರೀ ಹಂಡ್ರೆಡ್ ನ ಪುಟ್ ಬೈ ಮಾಡೋದು, twenty three thousand five hundred ನ ಕಾಲ್ ಬೈ ಮಾಡೋದು. This is automatically ಏನಾಗುತ್ತೆ, ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಕ್ರೆಡಿಟ್ ಆಗು ಕೂಡ ಬರುತ್ತೆ. ಅದರಿಂದ ಮಾರ್ಕೆಟ್ ನಲ್ಲಿ ಈ ರೀತಿ ಕೂಡ ಆಗಿರಬಹುದು ಒಂದು. ಇನ್ನೊಂದು ಔಟ್ ಆಫ್ the ಮನೆಯೊಳಗೆ ಲಾಜಿಕಲಿ ಥಿಂಕ್ ಮಾಡಿದ್ರೆ, yes, we have a major support at twenty three thousand level. ಅಲ್ಲಿ ಇಪ್ಪತ್ತೆರಡು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ಹದಿಮೂರು ರೂಪಾಯಿ ಪ್ರೀಮಿಯಂ ಇದೆ. ಸೊ ಆನ್ the upside ನೋಡಿದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ, that is twenty one lakh ಇದೆ. ಸೊ ಅಲ್ಲಿ ಕೂಡ ಹದಿನೆಂಟು ರೂಪಾಯಿ ರೈಟಿಂಗ್ ಆಗ್ತದೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ this is easiest support and resistance workout. ಹದಿನೆಂಟು ರೂಪಾಯಿ ಮತ್ತು ಹದಿನೆಂಟು ರೂಪಾಯಿ ಎರಡು ಕೂಡ ನೀವು ಸೆಲ್ ಮಾಡಿದ್ರೆ ಮೂವತ್ತಾರು ರೂಪಾಯಿ ಪ್ರೀಮಿಯಂ ತಗೋಬಹುದು. That is in case multiplication ಮಾಡಿದ್ರೆ ಟ್ವೆಲ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆ ಒಂದು ಇನ್ವೆಸ್ಟ್ಮೆಂಟ್ ಆಫ್ ಅಬೌಟ್ ಇವರು ಒನ್ ಒನ್ ಲ್ಯಾಕ್ ಅದು ಬಂದ್ರೆ ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಇಲ್ಲಿ ಗೇನ್ ಮಾಡಬಹುದು. So this is how you can create the strangle here. So major support resistance ಕೂಡ ಓಪನ್ ಇಂಟ್ರೆಸ್ಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಬೌಂಡ್ರಿ ಲೆವೆಲ್ ಅಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ ಲೆವೆಲ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಗ್ಯಾಪ್ ಡೌನ್ ಗ್ಯಾಪ್ ಅಪ್ ಬಗ್ಗೆ ಕೂಡ ಡೀಪ್ ಅನಾಲಿಸಿಸ್ ಮಾಡಿದೀವಿ. ಸೊ ಇವನ್ ದೋ ಮಾರ್ಕೆಟ್ ನಲ್ಲಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗೆ ಏನೇನೋ ಚೇಂಜಸ್ ಇರುತ್ತೆ, ಓಪನ್ ಇಂಟ್ರೆಸ್ಟ್ ಕೂಡ ಲೈವ್ ಅಲ್ಲಿ ಓದ್ಲಿಕ್ಕೆ ಕೆಲವೊಮ್ಮೆ ನಿಮ್ಗೆ ಕಷ್ಟ ಆಗುತ್ತೆ. ಅವಾಗ ನಾವು ಯೂಟ್ಯೂಬ್ ಲೈವ್ ಕೂಡ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ನಾಳೆ ಕೂಡ ಇನ್ ಕೇಸ್ ಬಂದ್ರೆ ನಿಮ್ಗೆ ಅದನ್ನ ಲೈವ್ ಆಗಿ ಅನಾಲಿಸಿಸ್ ಮಾಡಿ ಹೇಳಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಓಕೆ, ನಿಮ್ಗೆ ಈ ವಿಡಿಯೋದಿಂದ ಏನಾದರೂ ನಾಲೆಜ್ ಸಿಕ್ಕಿದ್ರೆ ನೀವೇನ್ ಮಾಡ್ತೀರಿ, ಕಮೆಂಟ್ ಹಾಕ್ತೀರಿ, yes we got a knowledge ಅಂತೇಳಿ. ಸೊ ಜಾಸ್ತಿ ಅಪ್ಲೈ ಮಾಡ್ಕೊಂಡು ಜಾಸ್ತಿ ದುಡ್ಡು ಮಾಡ್ಕೊಳ್ತೀರಿ, ವೆಲ್ದಿ ಆಗ್ತೀರಿ, ಹೆಲ್ದಿ ಆಗ್ತೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.